ಮಕ್ಕಳಿಗೆ ರಂಗಭೂಮಿ ಆಸಕ್ತಿ ಬೆಳೆಸುವ ನಿಟ್ಟಿನಲ್ಲಿ ದೃಶ್ಯ ಪ್ರಕಾಶನದ ವತಿಯಿಂದ ಡಿಸೆಂಬರ್ ಮೂವತ್ತರಿಂದ ಒಂದು ತಿಂಗಳವರೆಗೆ ಮೇಲುಕೋಟೆಯಲ್ಲಿ ರಂಗ ತರಬೇತಿ ಶಿಬಿರ ನಡೆಯಲಿದೆ ಎಂದು ಸಾಹಿತಿ ಕೋಟೆಗಾನಹಳ್ಳಿ ರಾಮಯ್ಯ ಹೇಳಿದರು. ಜಿಲ್ಲೆಯ ನೂರ ನಲವತ್ತೈದರಿಂದ ನೂರ ಐವತ್ತು ಮಕ್ಕಳನ್ನು ಆರಿಸಿಕೊಂಡು ಏಳು ನಾಟಕಗಳಿಗೆ ತರಬೇತಿ ನೀಡಲಾಗುವುದು. ಮೇಲುಕೋಟೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ತರಬೇತಿ ಶಿಬಿರ ನಡೆಯಲಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಧರ್ಮಭೂಮಿ ವರ್ಸಸ್ ಧಮ್ಮಭೂಮಿ, ಚಿಕ್ಕಮಾರಿ ದೊಡ್ಡಮಾರಿ, ನಮ್ಮ ಮನೆ, ಎ ವರ್ಸಸ್ ಬಿ ಸೇರಿದಂತೆ ಏಳು ನಾಟಕಗಳನ್ನು ಕಲಿಸಿ ಪ್ರದರ್ಶಿಸಲಾಗುವುದು. ರಂಗತರಬೇತಿ ಮುಗಿದ ಬಳಿಕ ಪುತಿನ ಕಲಾಮಂದಿರದಲ್ಲಿ ಈ ನಾಟಕಗಳನ್ನು ಪ್ರದರ್ಶಿಸಲಾಗುವುದು ಎಂದರು. ಸುದ್ದಿಗೋಷ್ಠಿಯಲ್ಲಿ ರೈತ ಸಂಘದ ಜಿಲ್ಲಾಧ್ಯಕ್ಷ ಎಎಲ್ ಕೆಂಪುಗೌಡ, ಲಲಿತಾ ಶಂಕರ್, ಮೇಲುಕೋಟೆ ಗಿರೀಶ್, ಪುನೀತ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಮಾಧ್ಯಮ ಮಿತ್ರರಿಗೆ ಹೃತ್ಪೂರ್ವಕವಾಗಿ ಆಹ್ವಾನಿಸ್ತಾ ಈ ಗೋಷ್ಠಿಗೆ ಬಹಳ ಮುಖ್ಯವಾಗಿ ಈ ಕಾಲಘಟ್ಟದಲ್ಲಿ ಹೇಳಲೇಬೇಕಾದ ಕೆಲವು ಮಾತುಗಳನ್ನು ಈ ಸಂದರ್ಭದಲ್ಲಿ ಆಡಬೇಕಾದಂಥ ಒಂದು ಅನಿವಾರ್ಯತೆಗೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ಮುಖ್ಯವಾಗಿ ಇದನ್ನು ನಾವು ಸಂಸ್ಕೃತಿ ಸಂಗಮ ಅಂತ ಆದಿಮದಲ್ಲಿ ಅಕ್ಟೋಬರ್ ಹನ್ನೆರಡು, ಹದಿಮೂರು, ಹದಿನಾಲ್ಕು ಆರಂಭ ಮಾಡಿದ್ವಿ. ಅದರ ಉದ್ದೇಶ ಏನು ಅಂತಂದರೆ, ನಮ್ಮ ಇಡೀ ನೆಲ ಸಂಸ್ಕೃತಿಗಳಲ್ಲಿರ್ಬೋದಾದಂಥ ಅನುಭವ ಜಗತ್ತನ್ನು, ವಿವೇಕವನ್ನು ಬಸಿದು ಮುಂದಿನ ಪೀಳಿಗೆಗೆ ಬೇಕಾದಂಥ ರಂಗರೂಪದ ಪಠ್ಯಗಳನ್ನಾಗಿ ಬದಲಾಯಿಸೋಕ್ಕಾಗುತ್ತಾ ಅಂತ. ನಾನು ಇಪ್ಪತ್ತು ವರ್ಷಗಳಿಂದಲೂ ಕೂಡ ಶಿಕ್ಷಣದಲ್ಲಿ ಸಂಸ್ಕೃತಿಯ ಒಳಗೊಳ್ಳುವಿಕೆ ಕುರಿತಾಗಿ ಹುಡುಕ್ತಾ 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 ಕೊನೆಗೆ ಒಂದು ಶಿಕ್ಷಣ ಸಿದ್ಧಾಂತದ ಅಗತ್ಯ ಇದೆ ಅಂತೇಳಿ ಬುಡ್ಡಿ ದೀಪ ಸೌಂದರ್ಯಾನುಭೂತಿಯ ಮೂಲಕ ಶಿಕ್ಷಣ ಅನ್ನೋ ಅಂತ ಒಂದು ಶಿಕ್ಷಣ ಸಿದ್ಧಾಂತದ ಆವಿಷ್ಕಾರದಲ್ಲಿ ತೊಡಗಿಕೊಂಡಿರ್ತೀನಿ. ಇಪ್ಪತ್ತು ವರ್ಷ ಕಾಲ ನೆಲ ಸಂಸ್ಕೃತಿಯ ನಡೆ ಅಂತ ಕೋಲಾರ ನೆಲದಲ್ಲಿ ಆದಿಮ ಮೂಲಕ ಏನೊಂದು ಕೃಷಿ ನಡೀತೋ ಅದರೆಲ್ಲ ಅನುಭವಗಳ ಜೊತೆಗೆ ಇವತ್ತು ಅದೇ ನಡೆಯನ್ನು ಇನ್ನೊಂದು ನೆಲವಾಗಿರುವಂಥ ಮಂಡ್ಯದಲ್ಲಿ ಜಂಗಮ ಸ್ಥಿತಿಯಲ್ಲಿ ಕೊಂಡೊಯ್ಬೇಕು ಆ ಅನುಭವಗಳನ್ನ ಅನ್ನಿಸ್ತು. ಯಾಕೆಂತಂದರೆ ನಾನು ಮೊದಲು ಮಕ್ಕಳ ನಾಟಕಗಳನ್ನು ಬರೆಯೋದಕ್ಕೆ ಆರಂಭ ಮಾಡಿದ್ದು ರಂಗಾಯಣದ ಚಿಣ್ಣರ ಮೇಳಕ್ಕೆ, ಮೊದಲನೇ ಚಿಣ್ಣರ ಮೇಳಕ್ಕೆ. ಅಲ್ಲಿ ಹತ್ತು ದಿನಗಳಲ್ಲಿ ನಾನು ಆರು ನಾಟಕಗಳನ್ನು, ಮುಖ್ಯವಾದ ನಾಟಕಗಳನ್ನು ಬರೀಬೇಕಾಯಿತು. ಯಾಕಂದರೆ ಮಕ್ಕಳ ಆ ದಾರಿದ್ರ್ಯ ಕಂಡು ಕಡುನೊಂದು ನಾನು ಹತ್ತೇ ದಿನದಲ್ಲಿ ಆ ನಾಟಕನ ಬರೆದೆ. ಅದಾದಮೇಲೆ ಸುಮಾರು ಅದೇ ಥರ ನಾಟಕಗಳನ್ನ ಬರಿತಾನೆ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ. ನನ್ನ ಮೊದಲ ಆದ್ಯತೆ ರಾಜಕೀಯ ಪೊಲಿಟಿಕಲ್ ಕರೆಕ್ಟ್ನೆಸ್ ಅಂತೀವಲ್ಲ, ಆ ಕರೆಕ್ಟ್ನೆಸ್ಸಲ್ಲಿ ನನಗೆ ಮಕ್ಕಳ ನಾಟಕಗಳೇ ಈ ಜಗತ್ತನ್ನು, ಈ ವರ್ತಮಾನವನ್ನು, ಇವತ್ತಿನ ಏನು ಮುಖ್ಯವಾಹಿನಿ ರಾಜಕಾರಣವನ್ನು ಎದುರಿಸೋಕ್ಕಿರುವಂಥ ಸಾಧನಗಳು ಅಂತ ನಾನು ನಂಬ್ಕೊಂಡಿದ್ದೀನಿ. ಈಗ ಇವತ್ತಿಗೆ ಕೋಲಾರ ಮತ್ತು ಮೈಸೂರು ಮಧ್ಯೆ ಒಂದು ನೆಲ ಇದೆ, ಮಂಡ್ಯ ಅಂತ. ಈ ನೆಲದಲ್ಲಿನೇ ನಾನು ಮೊದಲಿಗೆ ನನ್ನ ನಾಟಕಗಳನ್ನು ಬರೆಯೋದನ್ನು ಆರಂಭ ಮಾಡಿದ್ದು.
ಹಾಡುಗಳನ್ನ ಬರೆಯೋದಕ್ಕೆ ಆರಂಭ ಮಾಡಿದ್ದು ಮಂಡ್ಯದಲ್ಲಿ ನಾನು. ಸಾಕ್ಷರತಾ ಆಂದೋಲನಕ್ಕಾಗಿ ಶಿವಾರಪಟ್ಟಣದಲ್ಲಿ ಸುಮಾರು ಇನ್ನೂರು ಜನ ಕಲಾವಿದರ ಜೊತೆಗೆ ನಾವು ಕೆಲಸ ಮಾಡಿದ್ದೇವೆ, ಹಾಡುಗಳನ್ನ ಬರೆದಿದ್ದೀವಿ, ಬೀದಿ ನಾಟಕಗಳನ್ನ ಬರೆದಿದ್ದೀವಿ. ಅಲ್ಲಿಂದ ಆರಂಭ ಆಯಿತು. ಆಮೇಲೆ ನನ್ನ ಗಂಗಭಾರತ ಅಂತ ಒಂದು ನಾಟಕವನ್ನು ಪುನೀತ್ ಅವರಿಗೆ ಕೈಗೆತ್ಕೋಬೇಕು ಅಂದ್ಕೊಂಡಿದ್ದಾರೆ ಕೆ ಆರ್ ಪೇಟೆ ಇದರೊಳಗೆ.